ಆದರೆ ಮುನ್ಸ್ವಾಮಿ ಅವರಿಗೆ ಯಾಕೋ ಸ್ವಲ್ಪನೂ ಮಾನ ಮರ್ಯಾದೆ ಇಲ್ಲ ಅನಿಸ್ತದೆ. ಬೆಂಗಳೂರಲ್ಲಿ ನೀವು ಮೊದಲು ಏನ್ ಮಾಡ್ತಾ ಇದ್ದೆ? ಗುಡಿಸಲುಗಳು ಹಾಕೊಂಡು ಅಲ್ಲಿ ರೌಡಿಸಮ್ಗಳು ಮಾಡ್ಕೊಂಡಿದ್ದ ವ್ಯಕ್ತಿ ನೀನು ಸ್ವಾಮಿ. ನಮ್ಮ ನಾಯ ನಮ್ಮ ಎಸ್ ಸಿ ಜನಾಂಗದವರನ್ನ ಅಲ್ಲಿ ಒಕ್ಕಲೆ ಬಿಡಿಸಿ ಅವ್ರ ಹತ್ರ ಜಮೀನ್ ಕಿತ್ಕೊಂಡು ಇವತ್ತು ಅವ್ರಿಗೆ ಅವರನ್ನ ನೀನು ಬೀದಿ ಪಾಲ್ ಮಾಡೋಕೆ ಹೊರಟಿದ್ಯಾ ನೀನು. ನೀವು ನಂಜೇಗೌಡರು, ನಮ್ಮ Malur ಶಾಸಕ ನಂಜೇಗೌಡರು, ನೀವು ಇಬ್ರು ಸೇರ್ಕೊಂಡು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿದ್ದೀರಿ. ಅದಕ್ಕೆ ನೀವು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಕಾರಣ ಏನಂತ ಹೇಳಿದ್ರೆ, ಸಾಕಷ್ಟು ಬಾರಿ ನಾವು ಹೇಳ್ತಾ ಬರ್ತಾ ಇದ್ದೀವಿ ನೋಡಿ, ಎಸ್ ಎನ್ ನಾರಾಯಣಸ್ವಾಮಣ್ಣವ್ರು ಏನಾದರೂ ಅಕ್ರಮಗಳು ಮಾಡಿದ್ರೆ ನಿಮ್ಮ ಅಧಿಕಾರಾವಧಿಯಲ್ಲಿ ನೀವು ಯಾಕೆ ಅದನ್ನ ತನಿಖೆಗೆ ಒಳಪಡಿಸಲಿಲ್ಲ? ನೀವು ಸಂಸದರಾಗಿದ್ರಿ, ನೀವು ನಿಮ್ಮದೇ ಸರ್ಕಾರ ಇತ್ತು, ನಿಮ್ಮದೇ ಮುಖ್ಯಮಂತ್ರಿಗಳಿದ್ರು, ನಿಮ್ಮದೇ ಎಲ್ಲ ಸರ್ಕಾರದ ಕಾರ್ಯದರ್ಶಿಗಳು ಸಹ ನಿಮ್ಮದೇ ಎಲ್ಲರೂ ಆಗಿದ್ರು. ಹಾಗೆ ಯಾಕೆ ನಿಮ್ಮದೇ ತಹಸೀಲ್ದಾರ್ ಸಹ ನಿಮ್ಮವರೇ ಆಗಿದ್ರು, ಯಾಕೆ ನೀವು ಅದನ್ನ ತನಿಖೆಗೆ ಒಳಪಡಿಸಿ ಅವರು ಮಾಡಿರ್ತಕ್ಕಂಥ ಅಕ್ರಮಗಳು ನೀವು ಯಾಕೆ ಅದನ್ನ ಹೊರಗಡೆ ತೆಗೆಯುವಂಥ ಕೆಲಸ ನೀವು ಮಾಡಲಿಲ್ಲ? ಈಗ ನೀವು ಅಕ್ರಮ ಮಾಡಿದ್ದಾರೆ ಅಕ್ರಮ ಮಾಡಿದ್ದಾರೆ ಅಂತೇಳಿ ಬೊಬ್ಬೆ ಬಡಿತೀರಲ್ಲ, ನಿಮಗೆ ನಾಚಿಕೆ ಆಗೋದಿಲ್ವಾ? ಬಾಯಿ ಬಿಟ್ರೆ ಸುಳ್ಳು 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 ಸುಳ್ಳು. ಜನರನ್ನ ಸುಳ್ಳು ಸುಳ್ಳು ಹೇಳಿ ಜನರನ್ನ ಯಾಮಾರ್ಸಕ್ಕಂತೇಳಿ ಬಂಗಾರಪೇಟೆಗೆ ಬರ್ತೀರಲ್ಲ ನೀವು. ಬಂಗಾರಪೇಟೆ ದೊಡ್ಡ ಜನ ಅಲ್ಲ, ಬಂಗಾರಪೇಟೆಯವರು ಸ್ವಾಭಿಮಾನಿಗಳು. ಯಾರು ಅಭಿವೃದ್ಧಿ ಮಾಡಿರ್ತಾರೋ ಅವ್ರ ಪರವಾಗಿ ನಿಲ್ಲಂತ ಜನ. ಅವರನ್ನು ನೀವು ಬಂಗಾರಪೇಟೆ ಜನತೆಯನ್ನ ದಿಕ್ ತಪ್ಸಕ್ ಕೊಡ್ತಾ ಇದ್ದೀರಲ್ಲ ಮುನಿಸ್ವಾಮಿ ಅವರೇ. ನಿಮಗೆ ನಿಮ್ಮ ಒಂದು ಸ್ಥಾನಕ್ಕೆ ಅದಕ್ಕೆ ಆದಂತ ಒಂದು ಘನತೆ ಇತ್ತು, ಆದರೆ ಅದನ್ನೂ ಸಹ ಈಗ ನೀವು ಕಳ್ಕೊಂತ ಇದ್ದೀರಿ. ಈಗ ಮೊನ್ನೆ ಮೊನ್ನೆ ಕೂಡ ನಾವು ಪದೇ ಪದೇ ಹೇಳ್ತಾ ಬರ್ತಾ ಇದ್ದೀವಿ, ಪಾಕ್ರಹಳ್ಳಿಯಲ್ಲಿ ನಮ್ಮ ಶಾಸಕರು ಎಸ್ ಎನ್ ನಾರಾಯಣಸ್ವಾಮಣ್ಣವರು ಆ ಜಮೀನನ್ನ ಲಪ್ಟಾಯಿಸ್ಬಿಟ್ಟಿದ್ದಾರೆ, ಅವ್ರಿಗೆ ಮೋಸ ಮಾಡಿಬಿಟ್ಟಿದ್ದಾರೆ. ಅವರು ಅವರು ಈಗ ಒಂದು ಫ್ಯಾಮಿಲಿ ದಯಾಮರಣ, ರಾಷ್ಟ್ರಪತಿಗಳಿಗೆ ದಯಾಮರಣ ಕೋರಿ ಅರ್ಜಿಯನ್ನು ಬರೆದಿದ್ದಾರೆ ಅಂತೇಳಿ. ಅಲ್ಲ ರೀ ಸ್ವಾಮಿ, ಯಾರ ಜಾಗಕ್ಕೆ ಯಾರ್ರೀ ಅರ್ಜಿ ಹಾಕೊಳ್ಳೋದು? ಯಾರ ಜಾಗಕ್ಕೆ ಯಾರ್ರೀ ಬಂದು ಅದನ್ನ ಹಕ್ಕುದಾರಿಕೆ ಕೇಳುವಂಥವ್ರು? ಯಾಕೆ ನೀನು ಈಗ ದೋಣಿಮಡುಗು ಪಂಚಾಯಿತಿಯಲ್ಲಿ ಅಕ್ರಮವಾಗಿ ನೀನೆಲ್ಲ ಸರ್ಕಾರಿ ಜಾಗಗಳೆಲ್ಲ ಒತ್ತುವರಿ ಮಾಡ್ಕೊಂಡಿದ್ಯಲ್ಲ, ಅಲ್ಲಿ ಕರ್ಕೊಂಡು ಹೋಗಿ ಕೊಡಪ್ಪ ಮರಯ. ಇದನ್ನ ಯಾಕೆ ನೀವು ಇದು ಮಾಡ್ತೀಯ? ಅದಕ್ಕೂ ಆ ಪ್ರಾಪರ್ಟಿಗೂ ಇವ್ರಿಗೇನಾರ ಸಂಬಂಧ ಇದೆಯಾ? ಯಾಕೆ ಸಿಗ್ದವರೆಲ್ಲ ಬಂದು ದಯಾಮರಣ ದಯಾಮರಣ, ಇವಾಗ ನಿನ್ನ ವಿರುದ್ಧವಾಗಿ ಯಾರೋ ದಯಾಮರಣ ಬಂದು ಕೇಳ್ತಾರೆ, ನೀನು ಕೊಟ್ಬಿಡ್ತೀಯಾ? ಆ ಮಾತುಗಳೆಲ್ಲ ನಿಲ್ಲಿಸಬೇಕಾಗ್ತದೆ. ಈಗಾಗಲೇ ನೀನು ದೋಣಮಡುಗು ಪಂಚಾಯತಿಯಲ್ಲಿ ಸುಮಾರು ಐವತ್ತು ಎಕರೆ ಜಮೀನು S C S T land ರೀ ಸ್ವಾಮಿ ಅದು. ನಾನು ಒಬ್ಬ S C block Congress president ಇದನ್ನ ನಾವು ಇದನ್ನ ಖಂಡನೆ ಮಾಡ್ತಾ ಇದ್ದೀನಿ. ನಮ್ಮ ಎಸ್ ಸಿ ಜನಾಂಗದವರನ್ನ ಅಲ್ಲಿ ಒಕ್ಕಲೆ ಬಿಡಿಸಿ ಅವ್ರ ಹತ್ರ ಜಮೀನ್ ಕಿತ್ಕೊಂಡು ಇವತ್ತು ಅವ್ರಿಗೆ ಅವರನ್ನ ನೀನು ಬೀದಿ ಪಾಲ್ ಮಾಡೋಕೆ ಹೊರಟಿದ್ಯಾ ನೀನು. ಅದರಲ್ಲಿ ಸರ್ಕಾರದ ಜಾಗ ಹೆಚ್ಚು ಕಡಿಮೆ ಇಪ್ಪತ್ತು ಎಕರೆ ಸರ್ಕಾರದ ಜಾಗನ ನೀನು ಗೋಮಾಳ ಗುಂಡುತೋಪುಗಳನ್ನ ಒತ್ತುವರಿ ಮಾಡ್ಕೊಂಡಿರೋ ವ್ಯಕ್ತಿ ನೀನು. ನಿನ್ನ ಹಿನ್ನೆಲೆ ನನ್ನ ಮೊದಲು ನೀನು ತಳ್ಕೋ. ಬೆಂಗಳೂರಲ್ಲಿ ನೀನು ಮೊದಲು ಏನ್ ಮಾಡ್ತಾ ಇದ್ದೆ? ಗುಡಿಸಲುಗಳು ಹಾಕೊಂಡು ಅಲ್ಲಿ ರೌಡಿಸಮ್ಗಳು ಮಾಡ್ಕೊಂಡಿದ್ದ ವ್ಯಕ್ತಿ ನೀನು ಸ್ವಾಮಿ, ನಮ್ಮ ನಾಯಕರಲ್ಲ. ವಿನಾಕಾರಣ ನಮ್ಮ ನಾಯಕರ ಮೇಲೆ ಯಾಕ್ರಿ ನೀವು ಸುಳ್ಳು ಆರೋ ಆರೋಪಗಳ ಆಪಾದನೆಗಳು ಮಾಡ್ತೀರಾ? ಹಾಲು ಒಕ್ಕೂಟದಲ್ಲಿ ಹಾಲು ಒಕ್ಕೂಟದ ವಿಚಾರದಲ್ಲಿ ನೀವು ಖ್ಯಾತೆ ತೆಗಿತಾ ಇದ್ದೀರಿ. ಯಾಕೆ ಅಲ್ಲಿ ನಡೀತಾ ಇರ್ತಕ್ಕಂಥ ಭ್ರಷ್ಟಾಚಾರಗಳನ್ನ ಬಯಲಿಗೆಳೆದು ತಪ್ಪಾಯ್ತಾ?
ಯಾಕೆ ನೀವ್ಯಾಕೆ ಅಲ್ಲಿ ನಡೀತಾರ? ನಿಮಗೆ ಸ ನಿಮಗೆ ಬಡವರ ಮೇಲೆ ಏನಾದರೂ ನಿಮಗೆ ಕಾಳಜಿ ಇದ್ದಿದ್ರೆ ನೀವ್ಯಾಕೆ ಅದ್ರ ಬಗ್ಗೆ ಆರೋಪ, ಅದ್ರ ಬಗ್ಗೆ ನೀವ್ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ? ಯಾಕೆ ನಿಮಗೂ Malur ಶಾಸಕರು ಏನಾರ ಮ್ಯಾಚ್ ಫಿಕ್ಸಿಂಗ್ ಏನಾರ ಮಾಡ್ಕೊಂಡ್ಬಿಟ್ಟಿದ್ದೀರಾ ನೀವು? ನೀವ್ಯಾಕ್ರಿ ಅದ್ರ ಬಗ್ಗೆ ನೀವು ಸ್ವಲ್ಪ ಕಿಂಚಿತ್ತು ನೀವು ಅದ್ರ ಬಗ್ಗೆ ವಿರೋಧನೂ ಮಾಡ್ತಾ ಇಲ್ಲ, ನೀವು ಅದ್ರ ಬಗ್ಗೆ ಪ್ರಶ್ನೆನೇ ಮಾಡ್ತಾ ಇಲ್ವಲ್ಲ? ಹಂಗಾದ್ರೆ ಇಲ್ಲಿ ಸ್ಪಷ್ಟವಾಗಿ ಅರ್ಥ ಆಗ್ತದೆ, ನೀವು ನಂಜೇಗೌಡರು, ನಮ್ಮ Malur ಶಾಸಕ ನಂಜೇಗೌಡರು, ನೀವು ಇಬ್ರು ಸೇರ್ಕೊಂಡು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿದ್ದೀರಿ. ಅದಕ್ಕೆ ನೀವು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಅದ್ರ ಬಗ್ಗೆ ಮಾತನಾಡುವಂತ ನಮ್ಮ ಶಾಸಕರ ಮೇಲೆ ನೀವು ಗೂಬೆ ಕೂರಿಸಿ ಅಕ್ರಮವಾಗಿ ನಕಲಿ ದಾಖಲೆಗಳು ಸೃಷ್ಟಿ ಮಾಡಿಕೊಂಡು ಡೆಲಿಗೇಷನ್ ಮಾಡ್ಕೊಂಡ್ಬಿಡ್ತಾ ಇದ್ದಾರೆ. ರೀ, ನಮ್ಮ ಕಾನ್ಸ್ಟಿಟ್ಯೂನ್ಸಿಗೂ ನಿಮ್ಗೆ ಏನಪ್ಪ ಸಂಬಂಧ? ಏನ್ರಿ ಸಂಬಂಧ? ಹಾಲು ಒಕ್ಕೂಟಕ್ಕೂ ನಿಮ್ಗೇನ್ರಿ ಸಂಬಂಧ? ನತ್ತು ಬೆಲೆಗೂ ನಿಮ್ಗೇನ್ರಿ ಸಂಬಂಧ? ಸ್ವಾಮಿ, ಫಸ್ಟು ನಿಮಗೆ ಬಹಳಷ್ಟು ಸಾರಿ ಗೌರವಿತವಾಗಿ ಅಣ್ಣ ಅಂತ ಕರೆದಿದ್ದೀವಿ, ಸಾರ್ ಅಂತ ಕರೆದಿದ್ದೀವಿ. ಇನ್ನು ನಾವು ಇನ್ನೇನಂತಪ್ಪ ನಿನ್ನನ್ನು ಕರಿಬೇಕು? ನೋಡಿ, ಇದು ಕಡೆ ಸಾರಿ ಹೇಳ್ತಾ ಇದ್ದೀವಿ, ಪದೇ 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 ನಿಮ್ಗೆ ಹೇಳ್ತಾ ಬರ್ತಾನೆ ಇದ್ದೀವಿ. ಸನ್ಮಾನ್ಯ ಮುನಿಸ್ವಾಮಿ ಅವರೇ, ನಿಮಗೆ ಪದೇ ಪದೇ ಹೇಳ್ತಾ ಬರ್ತಾ ಇದ್ದೀವಿ, ಬಹಿರಂಗವಾಗಿ ಚಾಲೆಂಜ್ ಮಾಡಕ್ ಚಾಲೆಂಜ್ ಮಾಡ್ತಾ ಇದ್ದೀವಿ. ಏನ್ ನಮ್ಮ ನಾಯಕರ ಅಕ್ರಮಗಳು ಮಾಡಿದಾರಾ? ಬನ್ನಿ ಚರ್ಚೆ ಮಾಡಿ. ಅಭಿವೃದ್ಧಿ ಮಾಡಿ ಅಲ್ವಾ, ಚರ್ಚೆ ಮಾಡಿ. ರೇ, ನಿಮ್ಮ ಯೋಗ್ಯತೆಗೆ ನಿಮ್ಮ ಈ ಜಿಲ್ಲೆನ ಅಭಿವೃದ್ಧಿ ಮಾಡೋದಕ್ಕೆ ಆಗ್ತಿಲ್ಲ, ತಾಲೂಕಿನ ಅಭಿವೃದ್ಧಿ ಪಡಿಸೋದಕ್ಕೆ ಆಗ್ತಿಲ್ಲ. ಅಂಥದ್ರಲ್ಲಿ ನಮ್ಮ ನಾಯಕರು ಮಾಡಿರುವಂಥದ್ದನ್ನ ನೀವು ಖಂಡಿಸ್ತೀನಿ ಹಾಗೆ ಹೀಗೆ ಅಂತ ಹೇಳ್ತೀರಲ್ಲ, ನಿಮ್ಗೇನೋ ಸ್ವಲ್ಪ ಏನೋ ಮಾನ ಮರ್ಯಾದೆ ಏನಿಲ್ವಾ ಸ್ವಾಮಿ? ಫಸ್ಟ್ ನೀನು ನಮ್ಮ ಬಂಗಾರಪೇಟೆಗೆ ಬರಬೇಕಾದ್ರೆ ಬಂಗಾರಪೇಟೆ ಇತಿಹಾಸನ ತಿಳ್ಕೊಂಡು ಬನ್ನಿ. ಅಲ್ರಿ ರೀ, ನಾನು ಮಾಡೋಷ್ಟು ಸಮಾಜ ಸೇವೆ ಮಾಡೋಷ್ಟು ಕೂಡ ನೀವು ಮಾಡಿಲ್ಲ. ಅದನ್ನು ಫಸ್ಟ್ ನೀವು ನೆನಪಿಟ್ಕೊಂಡು ಬನ್ನಿ ಸ್ವಾಮಿ, ಅರ್ಥ ಆಯ್ತಾ? ಇದು ನಿಮಗೆ ಕಡೆ ವಾರ್ನಿಂಗು, ಕಡೆ ವಾರ್ನಿಂಗು. ನಮ್ಮ ಕ್ಷೇತ್ರಕ್ಕೆ ಬರಬೇಕಾದ್ರೆ ನಮ್ಮ ನಾಯಕರ ಬಗ್ಗೆ ಗೌರವಯುತವಾಗಿ ಮಾತನಾಡೋದನ್ನ ಫಸ್ಟ್ ಕಲೀರಿ. ಏನಾದರೂ ಅವ್ರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯ ಕೆಲಸಗಳಲ್ಲಿ ನೀವೇನಾದರೂ ಮೂಗು ತೂರಿಸುವಂತ ಕೆಲಸ ಮಾಡಿದ್ರೆ ನಾವು ನಮ್ಮ ಕ್ಷೇತ್ರದ ಪರವಾಗಿ ನಿಮ್ಮ ವಿರುದ್ಧವಾಗಿ ಪ್ರತಿಭಟನೆ ಮಾಡಬೇಕಾಗ್ತದೆ. ನಿಮ್ಮನ್ನ ಎಲ್ಲಿ ಸಿಕ್ಕಿದ್ರೆ ಅಲ್ಲಿ ಅಡ್ಡಗಟ್ಟಿ ನೀವು ಅದನ್ನ ಆ ಒಂದು ನೀವು ಏನು ಮಾಡಿದ್ರೆ, ನಮ್ಮ ನಾಯಕರು ಎಲ್ಲಿ ತಪ್ಪು ಮಾಡಿದ್ರೆ ಅದನ್ನ ಬಾ ನೀವು ಹೇಳೋಬಿಟ್ಟೆ ಮುಂದೆ ಹೋಗ್ಬೇಕಾಗ್ತದೆ. ಇಲ್ಲ ನೀನು ಏನು ಕೆಲಸ ಮಾಡಿದ್ರು ಅದನ್ನ ಹೇಳಿ ನೀವು ಮುಂದೆ ಹೋಗ್ಬೇಕಾಗ್ತದೆ ಅಂತ ಹೇಳ್ತಾ, ಇದು ಇದು ನಿಮಗೆ ಕಡೆಯ ಒಂದು ಎಚ್ಚರಿಕೆಯನ್ನು ನಮ್ಮ ಕ್ಷೇತ್ರದ ಪರವಾಗಿ, ನಮ್ಮ ಎಸ್ ಸಿ ಸಮುದಾಯದ ಪರವಾಗಿ ಕೊಡ್ತಾ ಇದ್ದೀವಿ.